Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ತುಂಬಾ ಕೋಲ್ಡ್ ಆಗೋಗಿದೆ. ಜೊತೆಗೆ ಯಾವ ಲೆವೆಲಿಗೆ ಬ್ಯುಸಿ ಅಂದರೆ, ಈ ಕಡೆ ಫ್ರೀ ಆದಾಗ ನನ್ನ ಮಕ್ಕಳನ್ನ ಓದಿಸ್ಬೇಕು, ಆ ಕಡೆ ಮಕ್ಕಳಿಗೆಲ್ಲನೂ ಬೋರ್ಡ್ ಎಕ್ಸಾಮ್ಸು, ಅವರು ಮೆಸೇಜ್ ಮಾಡ್ತಾನೇ ಇರ್ತಾರೆ, ಆ ಡೌಟ್ಸ್ ಇದೆ ಈ ಡೌಟ್ಸ್ ಇದೆ ಅಂತ. ಅದು ಏನೋ ಗೊತ್ತಿಲ್ಲ, ನಮ್ಮ ಕಾಲದಿಂದನೂ ನಮ್ಮ ಪೇರೆಂಟ್ಸ್ ಕಾಲದಿಂದನೂ ಅಷ್ಟೇ, ತಲೆಗೆ ಎಕ್ಸಾಮ್ ಟೈಮಲ್ಲಿ ಯಾವ ಲೆವೆಲ್ಗೆ ಹೋಗ್ತಾ ಇರುತ್ತೆ ಅಂದರೆ ಓದಿದ್ದೆಲ್ಲ ಪಟ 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 ಅಂತ ಹೋಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಮಕ್ಕಳಿಗೆ ಎಕ್ಸಾಮ್ ಟೈಮಲ್ಲೇ ಜಾಸ್ತಿ ಡೌಟ್ಗಳನ್ನ ಬರುತ್ತೆ. ಅಂದರೆ ಅವರು ಇಂಟ್ರೆಸ್ಟಿಂದ ಓದಿದಾಗ, ಯಾವುದೇ ಮಕ್ಕಳಿಗೆ ಇಂಟ್ರೆಸ್ಟಿಂದ ಓದಿದಾಗ ಎಷ್ಟು ಚೆನ್ನಾಗಿ ಡೌಟ್ಸ್ಗಳು ಬರುತ್ತೆ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಅದ್ರ ಬಗ್ಗೆ ಕಲಿಬೇಕು ಇನ್ ಡೆಪ್ತಾಗಿ ಅಂತ. ಸೊ ಯಾವಾಗಲೂ ಮೆಸೇಜ್ ಮಾಡ್ತಾನೆ ಇರ್ತಾರೆ. ನಾನು ಈ ಡೇಸಲ್ಲಿ ಈಗ ನೋಡಿ, ನಂದು ಒಂದು ಪೇಪರ್ ಬಂದ್ಬಿಟ್ಟು ಯಾವಾಗ ಥರ್ಸ್ಡೇ ಇತ್ತು, ಫೆಬ್ರವರಿ ಟ್ವೆಂಟಿಗೆ ಒಂದು ಪೇಪರ್ ಇತ್ತು. Next paper February twenty seventh ಇದೆ. ಫೆಬ್ರವರಿ ಟ್ವೆಂಟಿಯಿಂದ ಅಂದರೆ ಒಂದು ಫಿಫ್ಟೀನ್ ಸಿಕ್ಸ್ಟೀನಿಂದನೇ ಮಕ್ಕಳು ಮೆಸೇಜ್ ಮಾಡ್ತಾನೆ ಇರ್ತಾರೆ, ಮೇಡಮ್ ಈ ಡೌಟ್ ಇದೆ, ಆ ಡೌಟ್ ಇದೆ, ವೀಡಿಯೋ ಮಾಡಿ ಕಳಿಸಿ, ಆ ಆ ರೀತಿ ಡೌಟ್ ಕ್ಲಿಯರ್ ಮಾಡಿ ಅಂತ ಎಲ್ಲ. ಬಟ್ ಏನು ಅನಿಸುತ್ತೆ ಗೊತ್ತಾ, ನನಗೆ ಫ್ರೀ ಇದ್ದಾಗಲೆಲ್ಲ ಈ ಮಕ್ಳಿಗೂ ಎಕ್ಸಾಮ್ಸ್ ಇರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಆನ್ಲೈನಲ್ಲಿ ಆ ಮಕ್ಳಿಗೂ ಹೇಳ್ತಾ ಇರ್ತೀನಿ, ನನ್ನ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತಾ ಇರ್ತೀನಿ, ಮನೆಯಲ್ಲಿ ನನ್ನ ಮಕ್ಳಿಗೆ ಟ್ರೈನ್ ಮಾಡಿಸ್ತಾ ಇರ್ತೀನಿ. ಸೊ ಇಬ್ರಿಗೂ ಎಕ್ಸಾಮ್ಸು, ಬಟ್ ನೋಡಿದ್ರೆ ಆ ಮಕ್ಳಿಗೆ ಬೋರ್ಡ್ ಎಕ್ಸಾಮ್ಸು ನನ್ನ ಸ್ಟೂಡೆಂಟ್ಸಿಗೆ. ಸೊ ಏನೂ ಮಾಡೋಕ್ಕಾಗಲ್ಲ. ಅಂದರೆ ಇದೊಂಥರ ಸ್ಯಾಟಿಸ್ಫೈಡ್ ಫೀಲಿಂಗು, ಯಾವಾಗನ ಏನಾನ ಹೆಲ್ಪ್ ಮಾಡಿದ್ಮೇಲೆ. ಮತ್ತು ಅವರು ಎಷ್ಟು ಚೆನ್ನಾಗಿ ಮೆಸೇಜ್ ಮಾಡ್ತಾರೆ ಅಂದರೆ, ನಂದು ಒಂದು ಪೇಪರ್ ಮುಗೀತು, ಫುಲ್ಲು ಕಷ್ಟಪಟ್ಟು ಓದಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಿ ಓದಿದ್ದಾರೆ, ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ಕಿದ್ರೆ ಸಾಕು. ಎಲ್ಲ ಮೆಸೇಜ್ ಮಾಡ್ತಾರೆ, ಮೇಡಮ್ ಈ ಥರ ಚೆನ್ನಾಗಾಯಿತು, ಕೆಮಿಸ್ಟ್ರಿ ಎಲ್ಲ ಕ್ವಶನ್ಸ್ ಕರೆಕ್ಟಾಗಿ ಮಾಡಿದ್ದೀವಿ, ಬಂದು ಕಾಲು ಮುಗೀತಾರೆ. ಎಷ್ಟು ಸ್ಯಾಟಿಸ್ಫೈಡ್ ಫೀಲಿಂಗು ಅಂದರೆ, ನಾನೇನೋ ದೊಡ್ಡದಾಗಿ ಮಾಡ್ತಾಯಿದ್ದೀನಿ ಅಂತಲ್ಲ, ಎಲ್ಲ ಪ್ಯಾಷನೆಟ್ ಟೀಚರ್ಸ್ಗೂ ಇದಿರುತ್ತೆ. ನಾನು ಎಷ್ಟು ಜನ ಸ್ಟೂಡೆಂಟ್ಸು ನಮ್ಮ ಕಾಲೇಜಲ್ಲೂ ನೋಡಿದ್ದೀನಿ, ಎಂಥ ಒಳ್ಳೊಳ್ಳೆ ಟೀಚರ್ಸ್ ಇರ್ತಾರೆ ಅಂದರೆ ಅವ್ರಿಗೆ ಅರ್ಜಿರುತ್ತೆ. ನಾವುಗಳು ಅಷ್ಟೇ, ನಮಗೂ ಆ ಅರ್ಜಿರುತ್ತೆ, ಎಲ್ಲ ಮಾಡಬೇಕು ಮಕ್ಕಳಿಗೆ ಆದಷ್ಟು ನಮ್ಮ ಕಡೆಯಿಂದ ನಾಲೆಜ್ನ ಟ್ರಾನ್ಸ್ಫರ್ ಮಾಡಬೇಕು. ನಮಗೆ ನೋಡಿ ಈ ಮಕ್ಕಳೆಲ್ಲ ಜಸ್ಟ್ ನಮ್ಮ ಸ್ಟೂಡೆಂಟ್ಸ್ ಆದರೆ ಒಂದು ಇನ್ನೂರು ಮೂರು ಜನ ನಮಗೆ ಈ ಥರ ಒಂದು ಇನ್ ಮಾಸಲ್ಲಿ ಇನ್ನೂರು ಮೂರು ಜನ ಆಗೋಗುತ್ತೆ. ಬಟ್ ಅವ್ರ ತಂದೆ ತಾಯಿಗೆ ಅವರಿಬ್ಬರೇ ಪ್ರಪಂಚ. ಈಗ ನನಗೆ ನನ್ನ ಮಕ್ಳು ಹೇಗೆ ನನ್ನ ಪ್ರಪಂಚನೋ, ಅವ್ರ ತಂದೆ ತಾಯಿಗೆ ಅವ್ರ ಮಕ್ಕಳೇ ಪ್ರಪಂಚ. ಸೊ ನಾನು ಒಂದು ನಾಲ್ಕೈದು ದಿನ ನಿದ್ದೆ ಕೆಟ್ಟು ಅವ್ರಿಗೆ ಹೇಳ್ಕೊಡ್ಬೋದು, ಅದೇನು ದೊಡ್ಡ ವಿಷಯ ಆಗಲ್ಲ. ಬಟ್ ಅವ್ರ ಕೆರಿಯರ್ ಒಂದು ಚೆನ್ನಾಗಾಗತ್ತಾ, ಆ ಥರ ಒಂದು ಸ್ಯಾಟಿಸ್ಫೈಡ್ ಫೀಲಿಂಗು ತುಂಬಾ ಚೆನ್ನಾಗಿರುತ್ತೆ. ನೀವು ನಂಬಲ್ಲ, ನಮ್ಮ ಮನೆಯಲ್ಲಿ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಜನ ಬಂದುಬಿಟ್ಟಿದ್ರು, ಬೇರೆ ಬೇರೆ ಸ್ಕೂಲ್ಸವರು, ಬೇರೆ ಬೇರೆ ಕಾಲೇಜಸ್ಸವರು. ನಮ್ಮ ನನ್ನ ಕಾಲೇಜು ಅಂತ ಅಲ್ಲ, ಜೊತೆಗೆ ನನ್ನ ಕಾಲೇಜ್ ಮಕ್ಕಳು ನನಗೆ ಮೆಸೇಜ್ ಮಾಡ್ತಿದ್ರು, ಈ ಡೌಟ್ ಇದೆ, ಆ ಡೌಟ್ ಇದೆ ಅಂತ. ಬೇರೆ ಕಾಲೇಜ್ ಮಕ್ಕಳು ಸುಮ್ಮನೆ ಬರ್ತಿದ್ರು, ನಾನೇನು ದುಡ್ಡು ತೊಗೊಳಲ್ಲ, ಏನೂ ಮಾಡಲ್ಲ, ಅವ್ರಿಗೆ ಡೌಟ್ ಕ್ಲಿಯರೆನ್ಸ್ ಬೇಕು. ನಮ್ಗೆ ಏನಿರುತ್ತೆ, ಒಂದು ನಾಲ್ಕು ದಿನ ಅವ್ರಿಗೋಸ್ಕರ ಅಂತ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನು ಗೊತ್ತಾ, ಎಲ್ಲ ಮಕ್ಳಿಗೂ ಹೀಗೆ ಆಗೋದು. ಎಕ್ಸಾಮ್ ಟೈಮಲ್ಲಿ ಯಾವ ಲೆವೆಲ್ಗೆ ಅವ್ರಿಗೆ ರಿಸೀವಿಂಗ್ ಮೋಡ್ ಬಂದುಬಿಟ್ಟಿರುತ್ತೆ ಅಂದರೆ ಆ ಮೂಮೆಂಟ್ನ ಟೀಚರ್ಸ್ ಅರ್ಥ ಮಾಡ್ಕೋಬೇಕು. ಆ ಟೈಮಲ್ಲಿ ಸ್ವಲ್ಪ ನಾವು ಡೆಡಿಕೇಟಾಗಿ ಮಾಡಿಬಿಟ್ರೆ ನನಗೆ ಅದಂತೂ ತುಂಬ ಎಷ್ಟು ನೆಮ್ಮದಿ ಅನಿಸುತ್ತೆ ಅಂದರೆ, ಈಗ ನೋಡಿ ಒಂದು ಪೇಪರ್ ಮುಗೀತಾ, ಆ ದಿನ ನಾನು ನಿದ್ದೆ ಮಾಡಿದ್ನಲ್ಲ, actually four five days almost ಒಂದೂವರೆವರೆಗೂ ಎದ್ದಿರ್ತಿದ್ದೆ. ಕೆಲವರೆಲ್ಲ ಟಾಪರ್ಸು ತುಂಬ ಚೆನ್ನಾಗಿ ಮೆಸೇಜ್ ಮಾಡ್ತಾರೆ, ಅಂದರೆ ಒಳ್ಳೊಳ್ಳೆ ಕ್ವಶನ್ಸ್ನ ಸಾಲ್ವ್ ಮಾಡ್ತಿರ್ತಾರೆ. ಅವ್ರು ಮೆಸೇಜ್ ಮಾಡಿದಾಗ ಅವ್ರಿಗೆ ವೀಡಿಯೋ ಮಾಡಿ ಮಾಡಿ ಕಳಿಸ್ತಾ ಇರ್ತೀನಿ. ಆಮೇಲೆ ಅವರೆಲ್ಲ ಏನು ಅಂದರೆ ಸೆಂಟಮ್ ಟ್ರೈ ಮಾಡ್ತಿರ್ತಾರೆ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬರಲೇಬೇಕು ಅಂತ ಪಾಪ ಟ್ರೈ ಮಾಡ್ತಿರ್ತಾರೆ. ಸೊ ಅವ್ರಿಗೆ ನಾವು ಸ್ವಲ್ಪ ಒಂದು ನಾಲ್ಕು ದಿನ ನಮ್ಮ ಲೈಫಲ್ಲಿ ಅವ್ರಿಗೋಸ್ಕರ ಡೆಡಿಕೇಶನ್ ಮಾಡುವಂಥದ್ದು ದೊಡ್ಡ ವಿಷಯ ಏನೂ ಇಲ್ಲ. ಸೊ ನನಗಂತೂ ಆ ಫೀಲಿಂಗ್ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನಾವು ಅನ್ಕೋತೀವಿ ಅದು ಸಿಕ್ಕಿದ್ರೆ ಖುಷಿಯಾಗಿರ್ತೀವಿ, ಇದು ಸಿಕ್ಕಿದ್ರೆ ನೆಮ್ಮದಿಯಾಗಿರ್ತೀವಿ ಅಂತ. ಬಟ್ ಒಬ್ರಿಗೆ ಹೆಲ್ಪ್ ಮಾಡಿ ಅವ್ರ ಮುಖದಲ್ಲಿ ಒಂದು ನಗು ತರಿಸ್ತೀವಲ್ವ, ಅದರಷ್ಟು ದೊಡ್ಡ ಫೀಲಿಂಗು, ಅದರಷ್ಟು ನೆಮ್ಮದಿ, ಸ್ಯಾಟಿಸ್ಫೈಡ್ ಫೀಲಿಂಗ್ ಇನ್ನೊಂದಿಲ್ಲ ಅಂತ ಅನಿಸ್ತಾ ಇರುತ್ತೆ. ಎಲ್ಲ ಇಂಪಾರ್ಟೆಂಟು, ಇಲ್ಲ ಅಂತಲ್ಲ, ಬಟ್ ಒಬ್ರಿಗೆ ಹೆಲ್ಪ್ ಮಾಡಿ ನೋಡಿ, ಅದರಷ್ಟು ನೆಮ್ಮದಿ ಇನ್ನೊಂದಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಟೆನ್ ರೂಲ್ಸ್ನ ಫಾಲೋ ಮಾಡಿಕೊಂಡ್ರೆ ಲೈಫು ಲೀಡ್ ಮಾಡೋದು ಸೂಪರ್ ಈಸಿ. ಯಾವ ಟೆನ್ ರೂಲ್ಸು ನನಗೇನು ಅನಿಸಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ನಾವು ಈ ರೀತಿ ಥಿಂಕ್ ಮಾಡಿಕೊಂಡು ಈ ರೀತಿ ಲೈಫ್ನ ಲೀಡ್ ಮಾಡ್ಕೊಳ್ತಾ ಇದ್ದರೆ ಆ್ಯಕ್ಚುಲಿ ಲೈಫ್ ಲೀಡ್ ಮಾಡೋದು ಈಸಿ, ನಾವೇ ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಇರ್ತೀವಿ. ಆಮೇಲೆ ಅದೇ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ರಿಕ್ವೆಸ್ಟು, ನಂದು ಒಂದು ಪೇಪರ್ ಆಗಿದೆ, ಇನ್ನೊಂದು ಪೇಪರು ಥರ್ಸ್ಡೇ ಇದೆ. ಪ್ಲೀಸ್ ಎಲ್ಲರೂ ಪ್ರೇ ಮಾಡಿ. ಒಂದು ಹತ್ತು ಸೆಕೆಂಡ್ ನನ್ನ ವೀಡಿಯೋ ನೋಡೋರು ಎಲ್ಲರೂ ಅಂಥದ್ದು ಹತ್ತು ಸೆಕೆಂಡು ಟೈಮ್ ತೊಗೊಂಡು ಮಕ್ಕಳಿಗೆಲ್ಲನೂ ಒಳ್ಳೇದಾಗಲಿ ಅಂತ ಪ್ರೇ ಮಾಡಿ. ಯಾಕೆಂದರೆ ದೇವ್ರ ಪವರ್ಗಿಂತ ಇನ್ಯಾವುದು ದೊಡ್ಡದಲ್ಲ. ದೇವರು ಏನನ ಪವಾಡ ಮಾಡಿಬಿಡ್ತಾರೆ. ಅವ್ರ ಜೊತೆ ಒಂದು ಗುಡ್ ಲಕ್ ಇದ್ದರೆ, ಅಂದರೆ ಎಲ್ಲ ಒಳ್ಳೆ ಮನಸ್ಸವರು ಪ್ರೇ ಮಾಡಿದ್ರೆ ಡೆಫಿನೆಟ್ಲಿ ದೇವರು ಹೆಲ್ಪ್ ಮಾಡೇ ಮಾಡ್ತಾನೆ, ಬ್ಲೆಸ್ ಮಾಡೇ ಮಾಡ್ತಾರೆ. ಸೊ ಅದಕ್ಕೇ ಎಲ್ಲರೂ ಒಂದು ಹತ್ತು ಸೆಕೆಂಡು ಆ ಮಕ್ಕಳಿಗೆ ಪ್ರೇ ಮಾಡಲಿ. ಯಾಕೆಂದರೆ ಟ್ವೆಲ್ತ್ ಎಕ್ಸಾಮು, ಟೆಂತ್ದನ ಹೆಂಗೋ ಬೋರ್ಡ್ ಎಕ್ಸಾಮ್ಸ್ ಆಗೋಗುತ್ತೆ. ಆ್ಯಕ್ಚುಲಿ ಟ್ವೆಲ್ತ್ದು ತುಂಬ ಆ್ಯಕ್ಚುಲಿ ಕಷ್ಟ ಇರುತ್ತೆ ಅವ್ರಿಗೆ, ಚಾಲೆಂಜಿಂಗಿಗೆ. ಸೊ ಎಲ್ಲರ ಪ್ರೇಯರ್ಸು ಅವ್ರ ಜೊತೆ ಇದ್ದರೆ ಡೆಫಿನೆಟ್ಲಿ ಅವ್ರೇನೋ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಪ್ಲೀಸ್ ಎಲ್ಲರೂ ಪ್ರೇ ಮಾಡಿ ಅಪ್ಪ, ನಾನು ಪ್ರೇ ಮಾಡ್ತೀನಿ. ಆಯ್ತು, ಫಸ್ಟ್ ರೂಲ್ ಬಂದು ಡಿಯರ್ ಫ್ರೆಂಡ್ಸ್, ನಮಗೆ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಧೈರ್ಯ ಇರಬೇಕು. ನಾವು ಯಾವಾಗ ಕುಗ್ಗಿ ಹೋಗ್ತೀವಿ, ನನ್ನ ಕೈಲಿ ಆಗಲ್ಲ ಅಂತ ಹಿಂಜರಿತೀವಿ, ಲೈಫ್ನ ಲೀಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಎಷ್ಟೊಂದು ಸರಿ ನಾವು ಅಂದ್ಕೊಂಡಿದ್ದಾಗಲ್ಲ, ನಮಗೆ ಇಷ್ಟ ಆಗದಿರುವಂಥ ಸಿಚುವೇಶನ್ಸೇ ಜಾಸ್ತಿ ಬರ್ತಾ ಇರುತ್ತೆ. ಫೈನಾನ್ಷಿಯಲಿ ಲಾಸ್ ಆಗಿರ್ಬೋದು, ಅಥವಾ ಏನೋ ಒಂದು ಮನಸ್ಸಲ್ಲಿ ಕಸಿಬಿಸಿ ಆಗ್ತಾ ಇರ್ಬೋದು, ಮನೆ ಮ್ಯಾನೇಜ್ಮೆಂಟ್ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಏನೇ ಆದರೂ ಕೂಡ ನಾವು ಅಂದ್ಕೊಂಡಿದ್ದು ಆಗುವಂಥದ್ದು ತುಂಬ ಕಡಿಮೆ ಲೈಫಲ್ಲಿ. ಅನ್ಎಕ್ಸ್ಪೆಕ್ಟೆಡ್ ನೆಗೆಟಿವ್ ಸಿಚುವೇಶನ್ಸೇ ತುಂಬ ಆಗೋದು. ಸೊ ಇದನ್ನೆಲ್ಲ ಕರೆಕ್ಟಾಗಿ ನಾವು ಫಾಲೋ ಮಾಡಬೇಕು ಅಂದರೆ ಫಸ್ಟ್ ರೂಲ್ ಯಾವಾಗಲೂ ಇಟ್ಕೊಳ್ಳಿ, ಮನಸ್ಸಲ್ಲಿ ಧೈರ್ಯ ಇಟ್ಕೊಳ್ಳಿ. ನನಗೆ ಏನೇ ಆದ್ರೂ ಕೂಡ ಲೈಫ್ನ ಧೈರ್ಯವಾಗಿ ಲೀಡ್ ಮಾಡ್ತೀನಿ ಅಂತ ನಿಮಗೆ ನೀವೇ ಅಂದ್ಕೊಳ್ಳಿ. ಸೊ ಸಿಚುವೇಶನ್ಸ್ನ ಕರೆಕ್ಟಾಗಿ ಲೀಡ್ ಮಾಡಿ ಅನಲೈಸ್ ಮಾಡಿಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು ಅಂದರೆ ನಮ್ಮದ್ರಲ್ಲಿ ಧೈರ್ಯ ಇರುವಂಥದ್ದು ತುಂಬ ಇಂಪಾರ್ಟೆಂಟು. ಸೆಕೆಂಡು, ಧೈರ್ಯದ ಜೊತೆ ಏನು ಗೊತ್ತಾ, ನಾವು ಎಮೋಷ್ನಲ್ ಆಗದೆ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿಕೊಂಡು ಜಾಣ್ಮೆನ ಯೂಸ್ ಮಾಡ್ಕೋಬೇಕು. ಜಾಣ್ಮೆ ಅಂದರೆ ಏನು? ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಿಂದ ನಾವು ಏನೋ ಒಂದು ಪಾಠನ ಕಲ್ತಿರ್ತೀವಿ, ಅದನ್ನು ಫ್ಯೂಚರ್ ಪ್ರಾಬ್ಲಮ್ಸ್ಗೆ ಅಪ್ಲೈ ಮಾಡ್ಕೊಳ್ತಾ ಹೋಗಬೇಕು. ಏನೋ ಸಿಚುವೇಶನ್ಸ್ ಬಂತು, ಏನೋ ಒಂದು ಕಲ್ತಿರ್ತೀವಲ್ವ, ಅದು ಜಾಣ್ಮೆ. ಎಲ್ಲರಿಗೂ ಒಂದು ಮೂರ್ಖರ ಥರ ನಂಬಕ್ಕೆ ಹೋಗೋದು, ಎಲ್ಲ ವಿಷಯಗಳನ್ನ ಎಲ್ಲರ ಹತ್ರ ಹೇಳ್ಕೊಳ್ಳೋವಂಥದ್ದು, ಮತ್ತು ಅಮಾಯಕತೆಯಿಂದ ಇರುವಂಥದ್ದು. ಯಾರೋ ಏನೋ ನಮಗೆ ಮೋಸ ಮಾಡ್ತಾರೆ, ನಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ನಾವು ಯಾ ಯಾಕೆ ಆ ಥರ ಇರಬೇಕು? ನಾವು ಕರೆಕ್ಟಾಗಿ ಇರೋಣ. ನಾವು ಏನು ಗೊತ್ತಾ, ನಮಗೆ ಮನುಷ್ಯತ್ವ ಇಂಪಾರ್ಟೆಂಟು, ನಾವು ಕರೆಕ್ಟಾಗಿ ಲೈಫ್ನ ಲೀಡ್ ಮಾಡ್ಕೊಳ್ಳುವಂಥದ್ದು important, ethics important, honesty important. ಒಬ್ರಿಗೆ ಏನೋ ಮೆಚ್ಚಿಸೋಕ್ಕೆ, ಒಬ್ಬರನ್ನ ಪ್ಲೀಸ್ ಮಾಡೋಕ್ಕೆ ನಾವು ಈ ಜೀವ ಈ ವರ್ಲ್ಡ್ಗೆ ಬಂದಿಲ್ಲ. ಸೊ ಅದನ್ನು ತಲೇಲಿಟ್ಕೊಂಡು ಯಾವಾಗಲೂ ಒಂದು ಜಾಣ್ಮೆಯಾಗಿ ಲೈಫ್ನ ಲೀಡ್ ಮಾಡ್ತಾಯಿರಿ. ಯಾವಾಗ ಮಾತಾಡಬೇಕು, ಯಾರನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾರನ್ನು ನಂಬಬೇಕು, ಸೊ ಇದನ್ನೆಲ್ಲ ನಮಗೆ ಕಲಿಸೋದೆ ಲೈಫ್ ಎಕ್ಸ್ಪೀರಿಯನ್ಸು. ತುಂಬ ಪರ್ಟಿಕ್ಯುಲರಾಗಿ ಹೇಳಬೇಕು ಅಂದರೆ ನಮ್ಮ ಲೈಫ್ ನೆಗೆಟಿವ್ ಎಕ್ಸ್ಪೀರಿಯನ್ಸೇ ನಮಗೆ ಇವೆಲ್ಲ ಪಾಠ ಕಲಿಸೋದು. ಮತ್ತು ಎಲ್ಲದಕ್ಕೂ ಎಮೋಷ್ನಲ್ ಆಗಕ್ಕೆ ಹೋಗಬಾರ್ದು, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ಕೊಳ್ಳೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕಷ್ಟ ಬಂತು, ಎಮೋಷ್ನಲಿ ನೀವು ಥಿಂಕ್ ಮಾಡಿದ್ರೆ ಡಿಸಿಷನ್ ಮೇಕಿಂಗು, ಪ್ರಾಬ್ಲಮ್ ಸಾಲ್ವಿಂಗ್ ಎಲ್ಲ ತಪ್ಪಾಗುತ್ತೆ ನಮಗೆ. ಸೊ ನಾವು ಯಾರನ್ನಂದರೆ ನಂಬಿಡ್ತೀವಿ. ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಕ್ಟಿಕ್ಯಾಲಿಟಿ ಅಂದರೆ ಏನು? ಏನು ಸಿಚುವೇಶನ್ಸ್ ಬಂದಿದೆಯೋ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದರ ಜೊತೆ ಲೈಫ್ನ ಲೀಡ್ ಮಾಡ್ಕೊಳ್ಳೋಂಥದ್ದೇ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ಕೊಳ್ಳೋಂಥದ್ದು. ಸೊ ನನ್ನ ಲೈಫ್ ಈ ಥರ ಇರಬೇಕಿತ್ತು, ಎಲ್ರಿಗೂ ಇಷ್ಟ ನಮ್ಮ ಲೈಫು ತುಂಬ ಚೆನ್ನಾಗಿರಬೇಕು, ಯಾವ ಪ್ರಾಬ್ಲಮ್ಸು ಇರಬಾರ್ದು, tensions ಯಾರೂ ಇರಬಾರ್ದು. ನಾವು ಅದನ್ನೇ ಅಂದ್ಕೊಳ್ಳೋದು, ಎಲ್ಲರೂ ನಮ್ಮ ಸುತ್ತಲೂ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಮನುಷ್ಯರು ಇರಬೇಕು, ಯಾರೂ ನಮ್ಮನ್ನು ನೋವು ಮಾಡಬಾರ್ದು, ಎಲ್ಲ ಕಡೆ ನನಗೆ ಇಷ್ಟ ಆಗುವಂಥ ಮನುಷ್ಯರೇ ಇರಬೇಕು, ನನ್ನನ್ನು ಯಾರೂ ಮೋಸ ಮಾಡಬಾರ್ದು, ಇಂಥದ್ದೇ ಎಲ್ಲರೂ ಅಂದ್ಕೊಳ್ಳೋವಂಥದ್ದು. ಯಾರಿಗಿಷ್ಟ ಆಗುತ್ತೆ ಒಂಥರ ಜಂಜಾಟದ ಲೈಫು, ನೆಗೆಟಿವ್ ಸಿಚುವೇಶನ್ಸು, ಯಾರೋ ನಮ್ಮನ್ನು ಅನ್ನೋದು, ಯಾರೋ ನಮ್ಮನ್ನು ಹೀಯಾಳ್ಸೋದು, ಕುಗ್ಸೋದು ಯಾರಿಗಿಷ್ಟ ಆಗುತ್ತೆ? ನಮಗೆಲ್ಲ ಇಂಥ ಒಂದು ಪೀಸ್ಫುಲ್ ಲೈಫೇ ಇಷ್ಟ. ಬಟ್ my dear friends, ಅಂಥ ಲೈಫು ಸಿಗೋದು ತುಂಬ ಕಷ್ಟ.
ಸೊ ಅದಕ್ಕೆ ನಮಗೆ ಸಿಕ್ಕಿರುವಂಥ ಲೈಫ್ನ ನಾವು ಪೀಸ್ಫುಲ್ಲಾಗಿ ಹೇಗೆ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಕೈಲಿರುತ್ತೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ಸು ನೂರು ಪ್ಲಸ್ ಒಂದು ನೂರ ಒಂದಿರುತ್ತೆ. ಬಟ್ ಆದರೂ ಲೈಫಲ್ಲಿ ಏನು ಬರುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಬೇಕು. ಯಾವಾಗಲೂ ಪ್ರಾಬ್ಲಮ್ ಬಂದರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ಪ್ರಾಬ್ಲಮ್ಸ್ ಡೈಲಿ ಬೇಸಿಸಲ್ಲಿ ಬರ್ತಾ ಇರುತ್ತೆ. ನನ್ನ ಅನುಭವ ಏನು ಗೊತ್ತಾ, ಚಿಕ್ಕದಿಂದ ಹಿಡಿದು ದೊಡ್ಡ ದೊಡ್ಡ ಪ್ರಾಬ್ಲಮ್ವರೆಗೂ ಡೈಲಿ ಬೇಸಿಸಲ್ಲಿ ಎಲ್ಲರ ಲೈಫು ಒಂದು ಚಾಲೆಂಜು. ಫಸ್ಟು ಸ್ಟಾರ್ಟ್ ಆಗಿದೆ ಬೆಳಗ್ಗೆ ಎದ್ದೇಳೋದ್ರಿಂದನೇ ಒಂದು ದೊಡ್ಡ ಚಾಲೆಂಜು. ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಆಗ್ತಿರುತ್ತೆ ಅದು, ನನಗೆ ಎದ್ದೇಳೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತಲೇ ಅಂದ್ಕೊಂಡಿರ್ತೀವಿ. ಬಟ್ ಯಾವಾಗ ಪ್ರಾಬ್ಲಮ್ಸ್ ಬರುತ್ತೆ, ಯಾವಾಗ ನಾವು ಪ್ರಾಬ್ಲಮ್ ಸಲ್ಯೂಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಪ್ರಾಬ್ಲಮ್ ದೊಡ್ಡದಾಗಿ ಕಾಣಲ್ಲ. ಪ್ರಾಬ್ಲಮ್ ಬಂತು, ಈಗ ನನಗೆ ಬೆಳಗ್ಗೆ ಎದ್ದೇಳೋಕ್ಕಾಗ್ತಿಲ್ಲ, ಏನಕ್ಕೆ ಎದ್ದೇಳೋಕ್ಕಾಗ್ತಿಲ್ಲ, ಒಳ್ಳೆ ನಿದ್ದೆ ಆಗ್ತಿಲ್ಲ. ನೀವು ಬೇಕಾದ್ರೆ ಒಂಬತ್ತು ಗಂಟೆಗೆ ಎದ್ದು ಮಲ್ಕೊಂಡು ನೋಡಿ, ನಿಮ್ಮನ್ನು ಯಾರೂ ಎಬ್ಸೋ ಅವಶ್ಯಕತೆಯೂ ಇಲ್ಲ, ಅಲಾರಾಮ್ ಹೊಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವೇ ಆಟೋಮೆಟಿಕ್ಕಾಗಿ ಎದ್ದೇಳ್ತೀರ. ಬಾಡಿಗೆ ಎಂಟು ಗಂಟೆಗಿಂತ ಜಾಸ್ತಿ ರೆಸ್ಟ್ ಬೇಕಾಗಲ್ಲ, ಒಂದು ಒಂಥರ ಈಸಿಯಾಗಿ ಹೋಗುತ್ತೆ ಬಾಡಿನೇ, ಅದೇ ಹೇಳ್ತಾ ಇರುತ್ತೆ ಎದ್ದೇಳು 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 ಅಂತ. ಸೊ ಅದಕ್ಕೆ ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೂ ನೀವೇ ಥಿಂಕ್ ಮಾಡಬೇಕು. ನಮ್ಮ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಯಾರೋ ಸೊಲ್ಯೂಷನ್ ಕೊಡ್ತಾರೆ, ನನ್ನ ಹಿಂದೆ ಯಾರೋ ಇರ್ತಾರೆ, ನಿನ್ನ ಹಿಂದೆ ನಾನಿರ್ತೀನಿ, ನಿನ್ನ ಪಕ್ಕದಲ್ಲಿ ನಾನಿರ್ತೀನಿ, ನಿನ್ನ ಪ್ರಾಬ್ಲಮ್ಸ್ ಎಲ್ಲ ನಾನು ಸಾಲ್ವ್ ಮಾಡ್ತೀನಿ, ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋದನ್ನು ಬಿಟ್ಟು ನಮ್ಮ ಲೈಫ್ನ ನಾವು ಹೇಗೆ ಇಂಡಿಪೆಂಡೆಂಟಾಗಿ ಲೀಡ್ ಮಾಡಬೇಕು, ಹೆಂಗೆ ಕಷ್ಟ ಬಂದಾಗ ನಾನು ಇಂಡಿಪೆಂಡೆಂಟಾಗಿ ಸ್ಟ್ರಾಂಗಾಗಿ ಡಿಸಿಷನ್ ತೊಗೋಬೇಕು ಅನ್ನೋದು ಅದು ಇಂಪಾರ್ಟೆಂಟು. ಸೊ ಎಲ್ಲರಿಗೂ ಸಪೋರ್ಟ್ ಬೇಕು, ಚೆನ್ನಾಗಿರುತ್ತೆ ಲೈಫ್ ಒಬ್ಬರ ಮೇಲೆ ಡಿಪೆಂಡ್ ಹಾಕ್ಕೊಂಡು ಒಂದು ನೀಟಾಗಿ ಒಂದು ಕಂಫರ್ಟ್ ಝೋನಲ್ಲಿ ಇಟ್ಕೊಂಡು ನಾನು ನೀಟಾಗಿ ಹೀಗೆ ಇದ್ಬಿಡ್ತೀನಿ, ನನ್ನ ಹಸ್ಬೆಂಡು ನನ್ನ ಅದರ್ ಫ್ಯಾಮಿಲಿ ಮೆಂಬರ್ಸ್ ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾರೆ, ಎಲ್ಲರೂ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ನಿಮ್ಮ ವ್ಯಕ್ತಿತ್ವ ಎಲ್ಲಿ ಅಲ್ಲಿ ನಿಮ್ಮ ಲೈಫಲ್ಲಿ ನೀವು ಎಲ್ಲಿದ್ದೀರಾ? ಎಲ್ಲರೂ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾಯಿದ್ರೆ, ಎಲ್ಲರೂ ನಿಮ್ಮನ್ನು ಸಾಕ್ತಾ ಇದ್ದರೆ, ನಿಮ್ಮ ಲೈಫ್ ಎಲ್ಲಿ ಅಲ್ಲಿ? ನೀವೊಂದು ಹೌಸ್ ವೈಫ್ ಆಗಿದ್ದರೂ ಸಾವಿರ ಟೆನ್ಷನ್ಗಳಿರ್ತವೆ ನಿಮಗೆ, ಸಾವಿರ ಚಾಲೆಂಜಸ್ ಬರ್ತಾ ಇರುತ್ತೆ ಡೈಲಿ ಬೇಸಿಸಲ್ಲಿ. ನೀವು ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ತಾಯಿದ್ದೀರಾ, ಯಾವ ರೀತಿ ಅದನ್ನು ಚಾಲೆಂಜಿಂಗ್ನ ಫೇಸ್ ಮಾಡ್ತಾಯಿದ್ದೀರಾ, ಎಷ್ಟು ಧೈರ್ಯವಾಗಿ ಲೈಫ್ ಲೀಡ್ ಮಾಡ್ತಿದ್ದೀರಾ, ಇದು ಇಂಪಾರ್ಟೆಂಟು. ಇಲ್ಲ ನಾನು ಎಕ್ಸ್ಪೆಕ್ಟೇ ಮಾಡ್ಕೊಂಡಿರ್ತೀನಿ ಎಲ್ಲರೂ ನನ್ನ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮುದ್ದಾಡಲಿ, ಪ್ಯಾಂಪರ್ ಮಾಡಲಿ, ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತ್ಕೊಳ್ತಾ ಇದ್ದರೆ ನಿಮ್ಮ ಐಡೆಂಟಿಟಿ ಅಂತ ನೀವು ಏನು ಬಂತು ಅಲ್ಲಿ ಯೋಚನೆ ಮಾಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಠ ಪಾಠ ಏನು ಗೊತ್ತಾ, ಯಾವ್ದಾನ ಸಿಚುವೇಶನ್ಸ್ ಬಂತು ಅಂದರೆ ಅದು ನಮ್ಮ ಕಂಟ್ರೋಲಲ್ಲಿ ಇದೆಯಾ ಅಂತ ನೋಡಿ. ನಮ್ಮ ಕಂಟ್ರೋಲಲ್ಲಿ ಇರು ಇಲ್ಲದೇ ಇರೋವಂಥದ್ದೇ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಆಗ ಎರಡು, ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ, ಇಷ್ಟ ಆಗದೇ ಇರೋಂಥ ಸಿಚುವೇಶನ್ಸ್ ಇದೆ ಅಂದರೆ ಸಾಲ್ವ್ ಮಾಡ್ಕೋಬೋದಾ ನೋಡ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿ ಉಳಿದಿರೋಂಥ ಒಂದೇ ಒಂದು ದಾರಿ ಏನು ಅಂದರೆ ಅದನ್ನು ಬಿಟ್ಟು ಮುಂದೆ ಹೋಗ್ತಾ ಇರಬೇಕು. ಸೊ ಸಿಚುವೇಶನ್ಸು ಎರಡು ಪಾಠನ ಕಲಿಸುತ್ತೆ. ಒಂದು, ಯಾವ ರೀತಿ ನಾವು ಅದನ್ನು ಸಾಲ್ವ್ ಮಾಡ್ಕೋಬೇಕು ಅಂತ ತೋರಿಸುತ್ತೆ. ಇನ್ನೊಂದು, ಆ ಏನೋ ಒಂದು ಸಿಚುವೇಶನ್ ಇರುತ್ತಲ್ಲ, ಅದನ್ನು ನಾವು ಸಾಲ್ವ್ ಮಾಡ್ಕೊಳ್ದೇ ಇದ್ರೂ ಆ ಸಿಚುವೇಶನಿಂದ ನಾವು ಏನೋ ಒಂದು ಪಾಠನ ಕಲ್ತಿರ್ತೀವಿ.
ನೆಕ್ಸ್ಟ್ ಇಂಪಾರ್ಟೆಂಟ್ ರೂಲ್ ಏನು ಅಂದರೆ, ನಾವು ಏನೇ ಒಂದು ಡಿಸಿಷನ್ ಮಾಡ್ಕೋಬೇಕಾದ್ರೆ ತಾಳ್ಮೆಯಿಂದ ಮಾಡಬೇಕು. ಡಿಸಿಷನ್ ಮಾಡಾದಮೇಲೆ ಅದ್ರ ಬಗ್ಗೆ ರಿಗ್ರೆಟ್ಸ್ ಇರಬಾರ್ದು. ಡಿಸಿಷನ್ದು ಕಾನ್ಸಿಕ್ವೆನ್ಸಸ್ ಅಂದರೆ ಪರಿಣಾಮಗಳು ಏನೇನಿರುತ್ತೆ ಅದನ್ನು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ಡಿಸಿಷನ್ ತೊಗೊಳಕ್ಕೆ ಮೊದಲೇ ಎಲ್ಲ ಯೋಚನೆ ಮಾಡ್ಕೋಬೇಕು. ಯಾವಾಗ್ಲೂ ನಾವು ಸಣ್ಣ ಪುಟ್ಟ ಇರ್ಬೋದು, ಏನೇ ಒಂದು ಚಿಕ್ಕ ವಿಷಯನೇ ಇರ್ಬೋದು, ಡಿಸಿಷನ್ ತೊಗೊಂಡ್ಮೇಲೆ ಅದಕ್ಕೆ ನಾವು ಸ್ಟಿಕ್ ಆನ್ ಆಗೋದು ಇಂಪಾರ್ಟೆಂಟು. ಅಯ್ಯೋ ನಾನು ಈ ಥರ ತೊಗೋಬಾರ್ದಿತ್ತು, ಆ ಥರ ತೊಗೋಬಾರ್ದು, ತೊಗೊಂಡಾಗಿದೆ ಈಗ ಅದರ ಪರಿಣಾಮಗಳು ನೆಗೆಟಿವ್ ಪಾಸಿಟಿವ್ ಎರಡೂ ಇರುತ್ತೆ. ಎಲ್ಲ ಡಿಸಿಷನಲ್ಲೂ ಮೇ ಬಿ ಜಾಸ್ತಿ ಬೆನಿಫಿಟ್ಸ್ ಇರ್ಬೋದು, ಕಡಿಮೆ ಲಾಸ್ ಇರ್ಬೋದು. ಕೆಲವು ಸತಿ ಜಾಸ್ತಿ ಲಾಸ್ ಆಗ್ಬೋದು, ಕಡಿಮೆ ಬೆನಿಫಿಟ್ಸ್ ಇರ್ಬೋದು. ನಮ್ಮ ಇಂಟೆನ್ಷನು ಒಳ್ಳೇದಾಗಲಿ ಅಂತಲೇ ತೊಗೊಂಡಿರ್ತೀವಿ, ಬಟ್ ಕೆಟ್ಟದಾಗ್ಬೋದು. ಆಗ ಕುಗ್ಗದೆ ನಾನು ಇದನ್ನು ತೊಗೊಂಡಿದ್ದೀನಿ, ನಾನು ಸ್ಟಿಕ್ ಆನ್ ಆಗಬೇಕು, ಏನೇ ಬಂದರೂ ನಾನು ಇದನ್ನು ಫೇಸ್ ಮಾಡಬೇಕು ಅಂತ ತಲೆಯಲ್ಲಿ ನೆನ್ಪಿಟ್ಕೊಂಡಿರಬೇಕು. ನೆಕ್ಸ್ಟು ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಡಿಪ್ರೆಷನ್ಗೆ ಹೋಗೋದು, ಆ್ಯಂಗ್ಸೈಟಿ ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ಎಲ್ಲದಕ್ಕೂ ಸಿಕ್ಕಾಪಟ್ಟೆ ಯೋಚನೆ ಮಾಡುವಂಥದ್ದು. ಲೈಫ್ನ ಲೈಟಾಗಿ, ಈಸಿಯಾಗಿ, ಸಿಂಪಲಾಗಿ ಲೀಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಂಪ್ಲಿಕೇಟ್ ಮಾಡಿಕೊಂಡು ಎಲ್ಲನೂ ತಲೆ ಮೇಲೆ ಹಾಕ್ಕೊಂಡು ಇಡೀ ದಿನ ಅದೇ ಯೋಚನೆ ಮಾಡ್ಕೊಂಡು ಕೂತ್ಕೋತೀವಿ ಅಂದರೆ ಲೈಫ್ನ ಯಾವ ಲೆವೆಲ್ಗೆ ಕಗ್ಗಂಟು ಮಾಡ್ಕೊಂಡು ಕೂತಿರ್ತೀವಿ ಅಂದರೆ ನಮಗೆ ಲೈಫೇ ಬೇಡ ಅನ್ನೋ ಲೆವೆಲ್ಗೆ ನಾವು ಹೊರ್ಟೋಗಿರ್ತೀವಿ. ಸೊ ಅದಕ್ಕೇ ಆಯಿತಾ ಸಿಚುವೇಶನ್ಸು ನನಗೆ ಇಷ್ಟ ಆಗ್ತಿಲ್ವ, ಬಿಡ್ತಾ ಹೋಗಿ, ಒಂದೊಂದೇ ಒಂದೊಂದೇ ಬಿಡ್ತಾ ಹೋಗಿ. ಎಲ್ಲ ತಲೆಯಲ್ಲಿ ಇಟ್ಕೊಂಡ್ರೆ ಎಷ್ಟೊಂದು ಬೇಕಾಗಿರೋ ಒಳ್ಳೆ ಮೆಮೊರೀಸ್ನ ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೋ ನೆಗೆಟಿವ್ ಆಯಿತು, ಇಷ್ಟ ಆಗಿಲ್ಲ ಅಂದರೆ ತಲೆಯಿಂದ ತೆಗ್ದಾಕಿ. ನಿದ್ದೆ ಕರೆಕ್ಟಾಗಿ ಮಾಡಲ್ಲ, ಸ್ವಲ್ಪ ಡಿಸ್ಟರ್ಬ್ ಆಗಿಬಿಟ್ರೆ, ಏನೋ ಯೋಚನೆಗಳು ಬಂತು ಅಂದರೆ ಇವೇ ಆಗತ್ತೆ ನಮಗೆ. ನಿದ್ದೆ ಕರೆಕ್ಟಾಗಿ ಮಾಡಲ್ಲ, ಕೆಲಸ ಮಾಡೋಕ್ಕೆ ಮೂಡಿರಲ್ಲ, ತುಂಬ ಅದನ್ನೇ ಥಿಂಕ್ ಮಾಡ್ತಾಯಿರ್ತೀವಿ. ಯಾವಾಗಲೂ ನಂದು ಗೋಪಾಲ್ ಗೌರ್ ದಾಸ್ ಅವ್ರದ್ದು ಯಾವಾಗಲೂ ನೋಡ್ತಾ ಇರ್ತೀನಿ. ಕಷ್ಟ ಬಂತಾ, ಪ್ರಾಬ್ಲಮ್ ಸಾಲ್ವ್ ಆಯಿತಾ, ಖುಷಿಯಾಗಿರಿ, ಏನಕ್ಕೆ ವರಿ ಮಾಡ್ತೀರಾ? ಕಷ್ಟ ಬಂತಾ, ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ವಾ, ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ಆಗಲೂ ಖುಷಿಯಾಗಿರಿ, ಯಾಕೆಂದರೆ ನನ್ನ ಕೈಲಿ ಇಲ್ಲ ಅದು. ಸೊ ಏನೇ ಆದರೂ ಕೂಡ ಯಾವುದಕ್ಕೂ ವರ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಲ್ವ್ ಆದರೂ ಖುಷಿನೇ, ಸಾಲ್ವ್ ಆಗ್ತಿಲ್ಲ ಅಂದರೂ ಖುಷಿನೇ. ಏನು ಕಂಟ್ರೋಲ್ ಸಾಲ್ವ್ ಆಗುತ್ತೆ ಅಂದರೆ ನೀವು ಮಾಡದೆ ಏನಕ್ಕೆ ಇರ್ತೀರಾ, ಸಾಲ್ವ್ ಮಾಡ್ಕೋತೀರಾ. ಆಗ್ತಾ ಇಲ್ಲ ಅಂದರೆ ನಿಮ್ಮ ಕೈಲಿ ಕಂಟ್ರೋಲಲ್ಲಿಲ್ಲ, ಏನಕ್ಕೆ ತಲೆ ಕೆಡಿಸ್ಕೋತೀರಾ? ಸೊ ಯಾವಾಗ್ಲೂ ಅಷ್ಟೇ ಲೈಫ್ನ ಖುಷಿಯಾಗಿ ಲೀಡ್ ಮಾಡ್ಕೊಳ್ಳೋಂಥದ್ದು ತುಂಬ ಇಂಪಾರ್ಟೆಂಟು. ಯಾರೋ ಏನೋ ನಮ್ಮನ್ನು ಖುಷಿಯಾಗಿಡ್ತಾರೆ ಅನ್ನೋದು ಅದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ನಮ್ಮ ಲೈಫ್ ನಾವು ಖುಷಿಯಾಗಿರ್ಬೇಕಾ, ನಾವು ಚೂಸ್ ಮಾಡ್ಕೋಬೇಕು. ನಾನು ಏನು ಥಿಂಕ್ ಮಾಡಬೇಕು, ಏನನ್ನು ತೊಗೋಬೇಕು, ಏನನ್ನು ತಲೇಲಿ ಇಟ್ಕೋಬೇಕು, ಏನಿಂದ ಯಾವ ಥರ ಡಸ್ಟ್ಬಿನ್ ಥರ ತೆಗ್ದೆಲ್ಲ ಬಿಸಾಕ್ತಾ ಇರಬೇಕು, ನಾನು ಡಿಸೈಡ್ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳೋಂಗೆ we are the C E O of our life. ಯಾರೋ ಪರ್ಸನ್ ನನ್ನನ್ನು ಆ್ಯಂಗ್ಸೈಟಿ ಮಾಡ್ತಿದ್ದಾರೆ, ಟೆನ್ಷನ್ ಮಾಡ್ತಿದ್ದಾರೆ, ಅವರಿಂದ ಫಿಸಿಕಲಿ ನಾವು ಹತ್ತಿರ ಇರ್ಬೋದು, ದೂರ ಇರ್ಬೋದು, ಏನಾದರೂ ಇರ್ಬೋದು, ಬಟ್ ನನ್ನ ಮನಸ್ಸಲ್ಲಿ ಯಾರಿರಬೇಕು, ನನ್ನ ತಲೆಯಲ್ಲಿ ಯಾರಿರಬೇಕು, ನಾನು ಡಿಸೈಡ್ ಮಾಡಬೇಕು. ನನ್ನ ಲೈಫಲ್ಲಿ ಈ ಪರ್ಸನ್ ಬಗ್ಗೆ ಯಾರೋ ನನಗೆ ಟೆನ್ಷನ್ ಕೊಡ್ತಾಯಿದ್ದಾರೆ, ತೊಂದರೆ ಕೊಡ್ತಾಯಿದ್ದಾರೆ ಅಂದರೆ ಅವ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ನನ್ನ ತಲೇಲಿ ಜಾಗ ಕೊಟ್ಟಿದ್ದೀನಲ್ಲ, ಅದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ.
ಲೈಫ್ ಲೀಡ್ ಮಾಡಿ. ಹೇಳೋದು ಆ್ಯಕ್ಚುಲಿ ಕ ಈಸಿ ಅಂತ ಹೇಳ್ತೀರಾ, ಬಟ್ ಫಾಲೋ ಮಾಡೋದು ಕಷ್ಟ ಏನಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಕಷ್ಟ ಏನಿಲ್ಲ. ನೀವು ನಿಮ್ಮ ಥಾಟ್ಸ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ ಅಂದರೆ ಇನ್ನೇನು ಕಂಟ್ರೋಲ್ ಮಾಡ್ತೀರಾ ನಮ್ಮ ಲೈಫಲ್ಲಿ? ಸೊ ನಾವು ಏನು ಥಿಂಕ್ ಮಾಡ್ತೀವಿ ತುಂಬ ಈಸಿ ಆ್ಯಕ್ಚುಲಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಕಷ್ಟ ಅನಿಸುತ್ತೆ, ಈ ವ್ಯಕ್ತಿನ ಇಲ್ಲಿಂದ ತೆಗ್ದಾಕೋದು, ಅವ್ರ ಬಗ್ಗೆ ಯೋಚನೆ ಮಾಡದೇ ಇರೋದು ಕಷ್ಟ ಅಂತ ಅನಿಸುತ್ತೆ. ಬಟ್ ಯಾವಾಗ ನೀವು ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಹೋಗ್ತೀರಾ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಲ್ಸಗಳನ್ನ ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೊಂಡು ಹೋಗ್ತೀರಾ, ಯಾವುದಕ್ಕೂ ಟೈಮ್ ಇರಲ್ಲ, ಯಾವುದಕ್ಕೂ ಟೈಮ್ ಇರಲ್ಲ. ಅಷ್ಟು ಬ್ಯುಸಿಯಾಗೋಗಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿರಿ. ನೀವು ಬ್ಯುಸಿಯಾದ ಇದ್ದಷ್ಟು ನಿಮಗೆ ಯೋಚನೆಗಳು ತುಂಬ ಕಡಿಮೆ, ಆಯಿತಾ? ಸೊ ಸಿಚುವೇಶನ್ಸು ಯಾವ ರೀತಿ ಆಗೋಗುತ್ತೆ ಅಂದರೆ, ಒಂದು ಇಷ್ಟ ಆಯಿತಾ ಸಿಚುವೇಶನ್ಸು ಅದ್ರ ಜೊತೆ ಇರಿ. ಸಿಚುವೇಶನ್ ಇಷ್ಟ ಆಗಿಲ್ವಾ ಚೇಂಜ್ ಮಾಡೋಕ್ಕೆ ಹೋಗಿ. ಸಿಚುವೇಶನ್ಸ್ ಚೇಂಜ್ ಆಗಿಲ್ವಾ ನಾವೇ ಚೇಂಜ್ ಆಗಬೇಕು, ನೀವೇ ಚೇಂಜ್ ಆಗಬೇಕು. Either change the situation or else change yourself ಅಂತ ಹೇಳ್ತಾರೆ. ಎಷ್ಟು ಸ್ಟ್ರಾಂಗ್ ಆಗಬೇಕು ಅಂದರೆ ನಾವು ಕಷ್ಟಗಳಿಗೇ ಭಯ ಆಗ್ಬಿಡ್ಬೇಕು. ಏನಪ್ಪ ಈ ಅಮ್ಮನಿಗೆ ಎಷ್ಟು ಕಷ್ಟ ಬಂದ್ರೂ ಬಗ್ಗಲ್ವಲ್ಲ ಕುಗ್ಗಲ್ವಲ್ಲ ಅಂತ ಅನ್ಬಿಡ್ಸ್ ಅನ್ಸ್ಕೊಂಬಿಡ್ಬೇಕು. ಸೊ ನಮ್ಮ ಬೆಸ್ಟ್ ಮೆಡಿಸನ್ ನಮ್ಮ ಲೈಫಲ್ಲಿ ಏನು ಅಂದರೆ, ದೊಡ್ಡ ಲಾಸ್ಟ್ ಇಂಪಾರ್ಟೆಂಟ್ ರೂಲ್ ಏನು ಅಂದರೆ ನಮ್ಮ ಪೇಷನ್ಸು. ಸೊ ನಮಗೆ ನಮ್ಮ ಶಕ್ತಿ ಆ್ಯಕ್ಚುಲಿ ಗೊತ್ತಿಲ್ಲ. ನಾವು ಮನ್ಸು ಮಾಡಿದ್ರೆ ಏನನ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಹೆಂಗನ ನಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಸಾಗ ಸಾಧ್ಯ ಆಗುತ್ತೆ. ಮನುಷ್ಯರಿಗೂ ಪ್ರಾಣಿಗಳಿಗೂ ಇರೋ ವ್ಯತ್ಯಾಸ ಅದೇನೆ. ನಾವು ಜಾಣರು, ನಮ್ಮ ಕೈಯಲ್ಲಿ ಎಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಬಟ್ ನಾವು ನಮ್ಮ ಕ್ಯಾಲಿಬರ್ನ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ, ನನ್ನ ಕೈಲಿ ಆಗಲ್ಲ, ನನಗೆ ಈ ಸಿಚುವೇಶನ್ ಫೇಸ್ ಮಾಡೋಕ್ಕಾಗಲ್ಲ ಅಂತ. ಸೊ ಆದಷ್ಟು ನಿಮ್ಮ ಶಕ್ತಿನ ನೀವು ಐಡೆಂಟಿಫೈ ಮಾಡ್ಕೊಳ್ಳಿ, ಎಲ್ಲನೂ ಬಿಟ್ಟಾಕಿ. ಲೈಫಲ್ಲಿ ನಾನು ಖುಷಿಯಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿರಬೇಕು ಅಂದರೆ ಏನು ಮಾಡಬೇಕು? ನನ್ನ ಸುತ್ತಲೂ ಒಂದು ಒಳ್ಳೆ ಪೀಸ್ಫುಲ್ ಎನ್ವೈರ್ನಮೆಂಟ್ ಕ್ರಿಯೇಟ್ ಮಾಡ್ಕೊಳಕ್ಕೆ ನಾನು ಏನು ಮಾಡ್ಕೋಬೇಕು? ಕಾಂಪ್ರಮೈಸ್ ಮಾಡ್ಕೋಬೇಕಾ? ಕೆಲವು ಸತಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡಿ. ಹೆಲ್ತ್ ಇಲ್ಲ ಅಂದರೆ ಸುತ್ತಲೂ ಏನೇ ಒಳ್ಳೇದು ನಡೀತಾ ಇದ್ದರೂ ಕೂಡ ನಾವೇನೂ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಜೊತೆಗೆ ಏನಾಗುತ್ತೋ ಸಣ್ಣ ಪುಟ್ಟ ಲೈಫಲ್ಲಿ ಹೆಲ್ಪ್ ಮಾಡ್ತಾ ಬನ್ನಿ. ಸೊ ನನಗೆ ಆ ಫೀಲಿಂಗು ಈಗ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂದರೆ, ಹೌದಪ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡೋದ್ರಿಂದನೂ ಈ ಥರ ಖುಷಿ ಸಿಗುತ್ತೆ ಅಂದರೆ, ಇನ್ನು ದೊಡ್ಡ ದೊಡ್ಡ ಹೆಲ್ಪು ಈಗ ರತನ್ ಟಾಟಾ ಅವರೆಲ್ಲ ಎಷ್ಟು ನೋಡಿ ಕೋಟಿಗಟ್ಟಲೆ ದಾನ ಮಾಡ್ತಿರ್ತಾರೆ, ಮಾಡ್ತಿದ್ರು ಅಲ್ವಾ? ಎಷ್ಟು ಏನಾದರೂ ಕಷ್ಟ ಬಂದಾಗ, ಏನಾದರೂ ನ್ಯಾಚುರಲ್ ಕೆಲಾಮಿಟಿ ಆದಾಗ ಎಷ್ಟು ದಾನ ಧರ್ಮ ಮಾಡ್ತಿದ್ರು. ಅದರಷ್ಟು ಹೆಲ್ಪ್ ಮಾಡುವಷ್ಟು ಒಳ್ಳೆ ಫೀಲಿಂಗ್ ಇನ್ನೊಂದಿಲ್ಲ. ಅಂದರೆ ನೋಡಿ, ಯಾರು ಡಿಸರ್ವಿಂಗ್ ಇರ್ತಾರೋ ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಅನ್ನೋದು ಮಾಡ್ತಾರೆ. ನೆಕ್ಸ್ಟು ನೀವು ವರ್ಕಿಂಗ್ ಆಗ್ತಾಯಿದ್ರೆ ಪ್ರೊಫೆಷ್ನಲ್ ಜೆಲಸಿ ಮತ್ತು ಕುತಂತ್ರ ಮಾಡೋದು, ಫಿಟ್ಟಿಂಗ್ ಇಡುವಂಥದ್ದು, ಇದೆಲ್ಲ ಸಣ್ಣ ಬುದ್ಧಿನ ನಾವು ಬಿಟ್ಟಾಕ್ಬಿಡ್ಬೇಕು. ಆಗಲೇ ನಾವು ಲೈಫಲ್ಲಿ ಗ್ರೋ ಆಗೋಕ್ಕೆ ಸಾಧ್ಯ. ಒಂದು ಜೆನ್ಯೂನಾಗಿ ನಾವು ವರ್ಕ್ ಮಾಡ್ತಾಯಿದ್ರೆ ದೇವರು ಸಕ್ಸಸ್ ಅನ್ನೋದು ಡೆಫಿನೆಟಾಗಿ ಕೊಟ್ಟೇ ಕೊಡ್ತಾನೆ. ಅದಕ್ಕೇ ಸಣ್ಣ ಸಣ್ಣ ಬುದ್ಧಿನೆಲ್ಲ ಬಿಟ್ಟು ನಾವು ಮೆಚೂರಾಗಿ ಥಿಂಕ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಈ ಟೆನ್ ರೂಲ್ಸು ತುಂಬಾ ಇಂಪಾರ್ಟೆಂಟು. ಪೇಷನ್ಸಿಂದ ಇರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ, ಧೈರ್ಯದಿಂದ ಇರಿ, ಜಾಣ್ಮೆಯಿಂದ ಇರಿ ಮೇಯ್ನಾಗಿ. ಆಮೇಲೆ ಏನೇ ಪ್ರಾಬ್ಲಮ್ ಬಂದು ಸೊಲ್ಯೂಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಆದಷ್ಟು ಬ್ಯುಸಿಯಾಗಿರಿ. ಇದೊಂದೇ ಬೆಸ್ಟ್ ಸೊಲ್ಯೂಷನ್. ಬ್ಯುಸಿಯಾಗಿರಿ, ಬ್ಯುಸಿಯಾಗಿರಿ. ಸುಮ್ಮನೆ ಕೂತಿದ್ರೆ ಖಾಲಿ ತಲೆಯಲ್ಲಿ ನೂರೆಂಟು ಯೋಚನೆಗಳು, ಅದರಲ್ಲಿ ninety nine point nine percent ಎಲ್ಲ ಕೆಟ್ಟ ಯೋಚನೆಗಳೇ. ಅದಕ್ಕೇ ಲೈಫ್ನ ಖುಷಿಯಾಗಿ ಲೀಡ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಸ್ಟೂಡೆಂಟ್ಸ್ಗೆ, ನನ್ನ ಮಕ್ಕಳಿಗೆ ಪ್ರೇ ಮಾಡಿ, ಆಯಿತಾ? Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.